ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಸಂತೋಷವಾಗ್ತಾ ಇದೆ. ಜಗನ್ನಾಥ್ ಶೆಟ್ಟರು ಬಹಳ ಮತ್ತು ನನ್ನ ಸಂಬಂಧ ಬಹಳ ದೀರ್ಘವಾದಂಥ ಸಂಬಂಧ. ನೀವೆಲ್ಲರೂ ಇವತ್ತು ಬಹಳಷ್ಟು ಜನರು ಬಂದು ಸೇರಿದ್ದೀರಿ. ಬೇರೆ ಬೇರೆ ಕ್ಷೇತ್ರದಲ್ಲಿ ಭಾಷೆಯನ್ನು ಕಟ್ಟಿದಂಥ, ಸಂಬಂಧವನ್ನು ಕಟ್ಟಿದಂಥ ಬಹಳ ವ್ಯಕ್ತಿಗಳನ್ನು ಇಲ್ಲಿ ನಾನು ಗಮನಿಸ್ತಾ ಇದ್ದೇನೆ. ಎಲ್ಲ ಮುಖ್ಯವಾದಂತಹ ಕಾರಣವೇ ಒಂದು ಜಗನ್ನಾಥ್ ಶೆಟ್ಟರವರು ನಮ್ಮ ಬದುಕಿನಲ್ಲಿ ನಮ್ಮೊಟ್ಟಿಗೆ ಇಟ್ಟಂಥ ಒಂದು ಸಂಬಂಧ. ಬಹಳ ದೊಡ್ಡ ಅವರೊಂದು ಸ್ನೇಹಜೀವಿ. ಯಾವತ್ತೂ ಒಂದು ಮುಖ್ಯ ವೇದಿಕೆಗೆ ಬರದೆ ವೇದಿಕೆಯ ಹಿಂದೆ ಎಲೆಮರೆಯಲ್ಲಿ ನಿಂತು ತನ್ನ ಕೆಲಸವನ್ನು ಬಹಳ ಪ್ರಾಮಾಣಿಕವಾಗಿ ಮತ್ತು ಅಚ್ಚುಕಟ್ಟುತನದಿಂದ ಹೆಸರನ್ನು ಅಪೇಕ್ಷೆ ಮಾಡದೆ ಒಂದು ಅವರ ಕೆಲಸವನ್ನು ಮಾಡುವಂಥ ವ್ಯಕ್ತಿ. ಬಹಳಷ್ಟು ಸಜ್ಜನ, ದಾಕ್ಷಿಣ್ಯ ಅಂತೇಳಿದರೆ ಅದು ಏನು ಅಂತೇಳಿ ಅವರ ಹತ್ರ ನಾವು ತಿಳಿಬೇಕು. ಅಜಾತವಂತ ಶತ್ರು ಅವರಲ್ಲಿ ಇರುವಂಥದ್ದು. ಅವರು ಎಂದೂ ಯಾರೂ ಅವರ ವೈರತ್ವವನ್ನು ಕಟ್ಟಿದವರಲ್ಲ. ಬಹಳ ಮುಖ್ಯವಾಗಿ ಅವರು ಅವರ ಇಡೀ ಬದುಕಿನಲ್ಲಿ ಒಂದು ಸಂಬಂಧ, ಪ್ರೀತಿ ಮತ್ತು ಒಂದು ಸಮಾಜವನ್ನು ಕಟ್ಟುವವರು. ಅವರು ಎಂದೂ ಸಮಾಜವನ್ನು ಹೊಡೆಯುವವರಲ್ಲ. ಬಹಳಷ್ಟು ಸಂಘಟನೆಯನ್ನು ಮಾಡುವವರು. ನಾನೊಂದು ಸಮಾಜ ಕಟ್ಟುವ ಎಂಬ ಮಾತನ್ನು ಹೇಳಿದೆ. ಇಡೀ ನಮ್ಮನ್ನು ಬಹಳ ಪ್ರಮುಖವಾಗಿ ಇರುವಂಥ ಒಂದು ಸಮಾಜದಲ್ಲಿ ಇರುವಂಥ ಬೇರೆ ಬೇರೆ ಮತಗಳಿರ್ಬೋದು, ಜಾತಿಗಳಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿರ್ಬೋದು, ಇದು ಎಲ್ಲವನ್ನು ಒಟ್ಟುಗೂಡಿಸುವಂಥ ಕೆಲಸ ನಾವು ಬಹಳ ಹಿಂದಿನಿಂದ ಬಹಳ ಗೌರವಯುತವಾಗಿ ನೋಡುವಂಥ ನಮ್ಮ ಧರ್ಮ, ಅದರ ಅಡಿಯಲ್ಲಿ ಬರುವಂಥ ಒಂದು ಮತಗಳು, ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಇದೆಲ್ಲವೂ ನಮ್ಮ ಸಮಾಜವನ್ನು ಕಟ್ಟುತ್ತದೆ ಅಂತ ನಾವು ಆಶಿಸುತ್ತವರು. ಬಹಳ ಮುಖ್ಯವಾಗಿ ಮಾಧ್ಯಮ, ಇದು ಕೂಡ ನಮ್ಮ ಸಮಾಜವನ್ನು ಬೆರೆಸುವ ಒಂದು ಎಚ್ಚರಿಕೆಯನ್ನು ಕೊಡುವಂಥ, ಜಾಗೃತಿಯನ್ನು ಮೂಡಿಸುವಂಥದ್ದು ಅಂತೇಳಿ ನಾವು ತಿಳ್ಕೊಂಡಿದ್ದೆವು. ಆದರೆ ದುರಾದೃಷ್ಟ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಬಹಳ ಪ್ರಮುಖವಾಗಿರುವ ಧರ್ಮದ ಅಡಿಯಲ್ಲಿ ಬರುವಂಥ ನಮ್ಮ ಮತಗಳಿರ್ಬೋದು, ನಾವೆಲ್ಲ ಬಹಳಷ್ಟು ಆಶೆ ಮುಂದಿನ ಫ್ಯೂಚರನ್ನು ಅಪೇಕ್ಷೆ ಮಾಡುವಂಥ ನಮ್ಮ ರಾಜಕೀಯ ಪಕ್ಷಗಳಿರ್ಬೋದು, ಪ್ರಮುಖವಾಗಿ ನಾವೆಲ್ಲರೂ ವಿಶ್ವಾಸ ಇಟ್ಟಂಥ ಬರುವುದೆಲ್ಲವೂ ಸತ್ಯ ಅಂತ ತಿಳಿಯುವ ನಮ್ಮ ಸಮಾಜವನ್ನು ಕಟ್ಟುವಂಥ ಮಾಧ್ಯಮಗಳಿರ್ಬೋದು, ಇದೆಲ್ಲವೂ ಇವತ್ತು ಬಹಳ ಪ್ರಮುಖವಾಗಿ ನಮ್ಮ ಸಮಯ ಸಮಾಜವನ್ನು ಒಡೆಯುವ ಮತ್ತು ಸಮಾಜದಲ್ಲಿ ಬಹಳ ದೊಡ್ಡ ಅಂತರ ಕಂದಕವನ್ನು ತರುವಂಥ ಕೆಲಸವನ್ನು ಹಾಕಿ ವಿಷ ಹಾಕುವಂಥ ಕೆಲಸವನ್ನು ಆಗುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದನ್ನು ಬಹಳ ದುಃಖದಲ್ಲಿ ನಾನು ಹೇಳ್ತಾ ಇದ್ದೇನೆ. ಆದರೆ ಇವತ್ತು ಒಂದು ಸಮಾಜವನ್ನು ಕಟ್ಟುವಂಥ ನಮ್ಮ ಪ್ರೀತಿ ವಿಶ್ವಾಸ ಸಂಬಂಧವನ್ನು ಬೆಳೆಸುವಂಥ ಕೆಲಸವನ್ನು ವ್ಯಕ್ತಿಗಳಾಗಲಿ ಸಂಘಟನೆಗಳಾಗಲಿ ಇವತ್ತು ಕೇವಲ ಹೆಸರನ್ನಿಟ್ಟುಕೊಂಡಿರ್ತಾರೆ ಮಾತ್ರ ಹೊರತು ಇದನ್ನು ಮಾಡುವಂಥ, ಇದನ್ನು ಆಗುವಂಥ ಕೆಲಸಕ್ಕೆ ವಿಭಿನ್ನರಾಗುವುದು ನಮಗೆ ಬಹಳ ದುಃಖವನ್ನು ತಂದುಕೊಟ್ಟಿದೆ. ಈಗಂತೂ ಸೋಷಿಯಲ್ ಮೀಡಿಯಾದ ಕಾಲ. ಈ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಅವರವರ ಯೋಗ್ಯತೆಗೆ ಅನುಗುಣವಾಗಿ, ಅವರವರ ಸಂಸ್ಕಾರಕ್ಕೆ ಅನುಗುಣವಾಗಿ ಅವರು ಕಟ್ಟಿಕೊಂಡಂಥ ಒಂದು ಮನಸ್ಸನ್ನು ಇಟ್ಟುಕೊಂಡು ಅವರಿಗೆ ಅವರ ವಿಚಾರವನ್ನು ಹೇಳಲಿಕ್ಕೆ ಬೇಕಾದಷ್ಟು ಸ್ವಾತಂತ್ರ್ಯ ಇದೆ. ಆದರೆ ಇವತ್ತು ಎಷ್ಟು ಇದರಿಂದ ಒಂದು ಸಮಾಜ ಹೊಡೆಯುವ ಕೆಲಸ ಆಗ್ತದೆ, ಎಷ್ಟು ಅಸತ್ಯ ಸತ್ಯವನ್ನು ಮಾಡಲಿಕ್ಕೆ ಹೊರಡುತ್ತಾರೆ ಎಂಬುದು ಎಲ್ಲ ಆಗುವ ಘಟನೆ ನೋಡುವಾಗ ನಮಗೆ ಅರ್ಥವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಜಗನ್ನಾಥ ಶೆಟ್ಟಿ ಬಾಳರಂಥವರು ನಮಗೆ ಬಹಳ ಆದರ್ಶವಾಗಿ ಕಾಣ್ತಾ ಇದ್ದಾರೆ. ಜಗನ್ನಾಥ ಶೆಟ್ಟಿ ಬಾಳರವರು ಇವತ್ತು ತನ್ನ ಒಂದು ranga chavadiಯ ಮುಖಾಂತರ ಸಂಸ್ಕೃತಿ ಮತ್ತು ಸಾಹಿತ್ಯಿಕವಾದ ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತೊಂದು ಭಾಷೆ ಆಗಿರ್ಬೋದು, ಅದನ್ನು ಇಡೀ ಈ ಸುಂದರವಾಗಿ ಕಟ್ಟಿದಂಥ ಸಾಹಿತ್ಯ ಇರ್ಬೋದು, ಅಥವಾ ಆ ಇಡೀ ಭಾಷೆ ಮತ್ತು ಸಾಹಿತ್ಯವನ್ನು ಇಟ್ಟುಕೊಂಡು ಇರುವಂಥ ಬೇರೆ ಬೇರೆ ನಮ್ಮ ರಂಗ ಪ್ರದರ್ಶನಗಳಿರ್ಬೋದು, ಇದೆಲ್ಲವೂ ನಮ್ಮ ಸಮಾಜವನ್ನು ಕಟ್ಟುವ ಕೆಲಸ. ಒಂದು ತುಳು ಭಾಷೆ, ಪಂಚದ್ರಾವಿಡ ಭಾಷೆಯಲ್ಲಿದ್ದಂಥ ಒಂದು ತುಳು ಭಾಷೆ ಎಷ್ಟು ಒಂದು ಸುಂದರವಾದಂಥ ಭಾಷೆ. ಇವತ್ತು ಅದಕ್ಕೆ ಒಂದು ಎರಡು ಸಾವಿರ ವರ್ಷದ ಇತಿಹಾಸದಲ್ಲಿ ಪೂರ್ವಜರು ಎಷ್ಟು ಸುಂದರವಾಗಿ ಅದನ್ನು ಕಟ್ಟುತ್ತಾ ಕಟ್ಟುತ್ತಾ ಹೋದರು. ಅದೇ ರೀತಿ ನಮ್ಮ ಕನ್ನಡ ಭಾಷೆ ಇರ್ಬೋದು, ನಮ್ಮ ಇಡೀ ದೇಶದಲ್ಲಿರುವಂಥ ಒಂದು ಎರಡು ಸಾವಿರಕ್ಕೂ ಮಿಕ್ಕಿದಂಥ ಭಾಷೆಗಳಿರ್ಬೋದು. ಆ ಭಾಷೆ ನಮ್ಮ ಎಂಥ ಪ್ರೀತಿಯನ್ನು, ಎಂಥ ಸಂಬಂಧವನ್ನು ಕಟ್ಟಿಕೊಡ್ತದೆ. ಅದೇ ರೀತಿ ಇವತ್ತು ಸಾಂಸ್ಕೃತಿಕವಾದ ಬದುಕನ್ನು ತೆಗೆದು ನೋಡಿದರೆ ಇಡೀ ಒಂದು ಸಾಂಸ್ಕೃತಿಕವಾದ ಅದೊಂದು ನಾಟಕ ಇರ್ಬೋದು, ಅಥವಾ ಬೇರೆ ಬೇರೆ ನೃತ್ಯಗಳಿರ್ಬೋದು, ಸಂಗೀತಗಳಿರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ಇಡೀ ಜಾನಪದದ ಕಲೆಗಳಿರ್ಬೋದು, ಅವರ ಕಸುಬುಗನುಗುಣವಾಗಿ, ಜಾತಿಗನುಗುಣವಾಗಿ, ಊರುಗನುಗುಣವಾಗಿ ಇರುವಂಥ ಅದೆಷ್ಟೋ ಜಾನಪದ ಕಲೆಗಳು, ಇದೆಲ್ಲವೂ ಇವತ್ತು ಎಷ್ಟು ಸುಂದರವಾಗಿ ನಮ್ಮ ಮನಸ್ಸನ್ನು ಕಟ್ಟುತ್ತಾ ಇದೆ. ಇಂಥ ಚಟುವಟಿಕೆ ಖಂಡಿತ ಪ್ರತಿ ಊರು ಊರುಗಳಲ್ಲಿ ನಡೀತಾ ಇರಬೇಕು. ಅದರ ಮುಖಾಂತರ ನಾವೆಲ್ಲ ಒಟ್ಟಾಗಬೇಕು. ರಾಜೀವ್ರವರು ಬಹಳ ಬಾರಿ ಹೇಳಿದರು, ಈ ರೀತಿಯ ಸಭೆ, ಈ ರೀತಿಯ ವಿಚಾರ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಕಾಣ್ಬೋದು, ಆದರೆ ಇವತ್ತು ಅದು ನಮ್ಮಲ್ಲೆಲ್ಲ ದೂರವಾಗ್ತಾ ಇದೆ ಎಂಬ ಮಾತನ್ನು ಹೇಳಿದರು. ಇದು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಗಲ್ಲ, ನಾನು ನಾನು ರಾಜೀವ್ರವರಿಗೆ ಈ ಬಗ್ಗೆ ನಾನು ನಿಮ್ಮ ಆಚೆಲ್ಲ ಬರುವಾಗ ನಾನು ಎಷ್ಟೋ